ಎಲ್ಲರಿಗೂ ನಮಸ್ಕಾರ. ನಾನು ಅಶೋಕು. ಇಂಡಿಯಲ್ಲಿರುವ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣಕ್ಕೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ ಮತ್ತು ಅಲ್ಲಿಂದ ಯಾವ ಯಾವ ಸ್ಥಳಗಳಿಗೆ ಹೋಗಬಹುದು, ಅದರ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಮಾಹಿತಿ ಕೊಡುತ್ತೇನೆ. ಅದಕ್ಕಿಂತ ಮೊದಲು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಫಾಲೋ ಮಾಡಿ, ಲೈಕು ಮತ್ತು ಶೇರು ಮಾಡಿ. ಸ್ನೇಹಿತರೆ, ಇಂಡಿ ಇದು ಒಂದು ಬಿಜಾಪುರ ಜಿಲ್ಲೆಗೆ ಸೇರಿರುವ ತಾಲೂಕು. ಇಲ್ಲಿ ಅತಿ ಹೆಚ್ಚು ಕೆಎಸ್ಆರ್ಟಿಸಿ ಬಸ್ಗಳಲ್ಲಿ ಅವಲಂಬಿತರಾಗಿರ್ತಾರೆ. ಏಕೆಂದರೆ ಇಲ್ಲಿ ಯಾವುದೇ ರೀತಿ ಪ್ರೈವೇಟ್ ಬಸ್ಗಳು ಈ ತಾಲೂಕಿನಲ್ಲಿ ಓಡಾಡುವುದಿಲ್ಲ. ಯಾವುದೇ ಹಳ್ಳಿಗಳಿಗೆ, ಯಾವುದೇ ನಗರಗಳಿಗೆ ಹೋಗಬೇಕಾಗಿದ್ದರೂ ಸಹ ಕೆಎಸ್ಆರ್ಟಿ ಬಸ್ ಮುಖಾಂತರಲೇ ಹೋಗಬೇಕು. ಆ ಕಾರಣದಿಂದ ಇಲ್ಲಿನ ಜನರು ಅತಿ ಹೆಚ್ಚು ಕೆಎಸ್ಆರ್ಟಿಸಿ ಬಸ್ಗಳನ್ನೇ ನಂಬುವುದು. ಇಂಡಿ ಸಿಂದಂಗಿ ಅಂತ ಐತೆ. ಇದು ಇಂಡಿ ಸಿಂದಂಗಿ, ಸಿಂದಂಗಿಯಿಂದ ಇಂಡಿ ಮಾತ್ರ ಓಡಾಡೋ ಕೆಎಸ್ಆರ್ಟಿಸಿ ಬಸ್ಸು. ಸ್ನೇಹಿತರೆ, ಇದು ಪಂಡಾಪುರಕ್ಕೆ ಹೋಗುತ್ತೆ. ಇಂಡಿ ಮುಖಾಂತರ ಪಂಡಾಪುರ, ಸಿಂದಂಗಿಗೂ ಹೋಗುತ್ತದೆ. ಇದೇ ನೋಡಿ ಇಂಡಿ ಬಸ್ ನಿಲ್ದಾಣ. ಇದು ಒಳಗಡೆ ಯಾವ ರೀತಿ ಇದೆ, ಅದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸಲು ಪ್ರಯತ್ನ ಮಾಡುತ್ತೇನೆ. ಸ್ನೇಹಿತರೆ, ಈ ಬಸ್ ನಿಲ್ದಾಣದ ಒಳಗಡೆಗೆ ನಿಮಗೆ ನಮ್ಮ ಜ್ಞಾನಪೀಠ ಪ್ರಶಸ್ತಿ ಪಡೆದ ಎಲ್ಲರ ಭಾವಚಿತ್ರಗಳು ಇದ್ದಾವೆ. ಈ ಬಸ್ ನಿಲ್ದಾಣದ ಒಳಗಡೆಗೆ ಬರ್ತೈತೆ ನೋಡ್ರಿ, ಕಲ್ಯಾಣ ಕರ್ನಾಟಕ ಸಾರಿಗೆ, ನಗರ ಸಾರಿಗೆ ಎಲ್ಲ. ಸ್ನೇಹಿತರೆ, ನೀವು ಎಲ್ಲಿ ಬೇಕಾದರೂ ಹೋಗ್ಬೋದು. ವಿಜಯಪುರ, ಪಂಡಾಪುರ, ಅಲ್ಲಿ ಸುತ್ತಮುತ್ತದ ನಗರಗಳು, ಜಿಲ್ಲೆಗಳು, ತಾಲೂಕುಗಳಿಗೂ ಸಹ ಈ ಇಂಡಿ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಿಂದ ನೀವು ಓಡಾಡಬಹುದು. ಅಷ್ಟು ಎಲ್ಲ ಕಡೆಗೂ ಓಡಾಡೋಕ್ಕೆ ಬಸ್ಸಿನ ವ್ಯವಸ್ಥೆನೂ ಸಹ ಕೆಎಸ್ಆರ್ಟಿಸಿ ವತಿಯಿಂದ ಮಾಡಿದ್ದಾರೆ. ನೋಡಿರಿ, ಕಲ್ಯಾಣ ಕರ್ನಾಟಕ ಸಾರಿಗೆ ಬಸ್ಸು ಬರ್ತೈತೆ. ಇವೆಲ್ಲ ಕಲ್ಯಾಣ ಕರ್ನಾಟಕ ಸಾರಿಗೆ ಸ್ನೇಹಿತರೆ. ಆ ಕಡೆ ಸೈಡ್ ಇರೋ ಜಾಸ್ತಿ ಕಲ್ಯಾಣ ಕರ್ನಾಟಕ ಸಾರಿಗೆನೇ. ಕೆಎಸ್ಆರ್ಟಿಸಿ ಅಂದರೆ ಇಲ್ಲಿ ನಮ್ಮ ಬೆಂಗಳೂರಿಂದ ಓಡಾಡ್ತಾವಲ್ಲ, ಅವೆಲ್ಲ ಕೆಎಸ್ಆರ್ಟಿಸಿ ಅಂತಾರೆ. ಇವು ಕಲ್ಯಾಣ ಕರ್ನಾಟಕ ಸಾರಿಗೆ, ವಾಯುವ್ಯ ಕರ್ನಾಟಕ ಸಾರಿಗೆ. ಏಕೆಂದರೆ ಕೆಎಸ್ಆರ್ಟಿಸಿಯನ್ನು ನಾಲ್ಕು ಡಿಪೋವಾಗಿ ನಿರ್ಮಾಣ ಮಾಡಿದ್ದಾರೆ. ಆ ಕಾರಣದಿಂದ ಈ ಕಡೆ ವಿಜಾಪುರ ಸೈಡೆಲ್ಲ ಕಲ್ಯಾಣ ಕರ್ನಾಟಕ ಸಾರಿಗೆನೇ ಬಸ್ಗಳು ಜಾಸ್ತಿ. ನೋಡಿರಿ, ಬಸ್ ನಿಲ್ದಾಣದಲ್ಲಿ ನಮ್ಮ ಜ್ಞಾನಪೀಠ ಪ್ರಶಸ್ತಿ ವಿಜೇತರ ಎಲ್ಲರ ಭಾವಚಿತ್ರಗಳು ಇದ್ದಾವೆ ನೋಡಿರಿ ಸ್ನೇಹಿತರೆ. ಅಷ್ಟು ಜನ ಏನು ಒಂಬತ್ತು ಜನ ಇವು ಇದ್ದಾರಲ್ಲ ಭಾವಚಿತ್ರಗಳು, ಇವರು ಜ್ಞಾನಪೀಠ ಪ್ರಶಸ್ತಿ ಅವ್ರದ್ದು. ಇದು ಬಸ್ ನಿಲ್ದಾಣ ಒಳಗಿರುವ ಟೈಮಿಂಗ್ಸ್ ತೋರ್ಸೋ ಇದು. ನಾನು 1:30ಯಲ್ಲಿ ಅಲ್ಲಿ ನಿಲ್ದಾಣದಾಗಿದ್ದೆ. ನೋಡಿ ಸರ್ ಸ್ನೇಹಿತರೆ, ಇದು ವಿಜಯಪುರ ಇಂಡಿ ಓಡಾಡೋ ಬಸ್ಸು, ಕಲ್ಯಾಣ ಕರ್ನಾಟಕ ಸಾರಿಗೆ.